ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ಕ್ರೀನ್ ಮೇಲೆ ಬರಬಾರ್ದು ಅನ್ಕೊತೀನಿ, ಆದ್ರೂ ಬರೋಂಥ ಪರಿಸ್ಥಿತಿ ಒಂದೊಂದು ಸರಿ ಬಂದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾನಿಲ್ಲಿ ಯಾರನ್ನೂ ವಿಲನ್ ಮಾಡ್ತಾಯಿಲ್ಲ. ಒಂದು ಫ್ಯಾಮಿಲಿ ಇದೆ, ಆ, ತಂದೆ ಮಕ್ಕಳ ಮಧ್ಯೆ ಏನೆಲ್ಲ ನಡೆಯುತ್ತೆ ಅನ್ನೋದು ನನಗೆ ತುಂಬ ಅನುಭವ ಆಗಿದೆ. ದುಡ್ಡಿನ ವಿಷಯಕ್ಕೆ ತಂದೆ ಮಕ್ಕಳ ಬಗ್ಗೆ ಜಗಳ ನಡೆಯುತ್ತೆ. ಮತ್ತು ಅಳಿಯ ಮಾವನ ವಿಷಯದಲ್ಲೂ ಅದೇ, ಅಳಿಯ ಏನು ಹೇಳ್ತಾರೆ, ನಂಗೆ ಆಸ್ತಿ ಕೊಟ್ಟಿಲ್ಲ, ಇನ್ನೂ ದುಡ್ಡು ಬೇಕು, ಹಾಗೆ ಹೀಗೆ ಅಂತ ಜಗಳ ಮಾಡೋದು, ಅದನ್ನು ತೋರಿಸಿದೆ. ಬಟ್ ನಾನು ಇಲ್ಲಿ ಯಾರನ್ನೂ ವಿಲನ್ ಮಾಡ್ತಾಯಿಲ್ಲ. ನೀವು ಆಲ್ಮೋಸ್ಟ್ ನ್ಯೂಸ್ ನೋಡ್ತೀರಾ, ಸೀರಿಯಲ್ ನೋಡ್ತೀರಾ, ತಂದೆ ಮಕ್ಕಳ ಬ ಮಧ್ಯೆ ಆಸ್ತಿ ಮತ್ತು ದುಡ್ಡಿನ ವಿಷಯಕ್ಕೆ ಜಗಳ ನಡೆಯುತ್ತೆ. ಅದನ್ನು ತೋರಿಸ್ತಾ ಇದ್ದೀನಿ ಹೊರತು ಯಾರನ್ನ ಯಾರಿಗೂ ವಿಲನ್ ಮಾಡ್ತಾ ಇಲ್ಲ. ದಯವಿಟ್ಟು ಆ ಥರ ತಪ್ಪು ತಿಳ್ಕೊಂಬೇಡಿ, ವಿಲನ್ ಮಾಡ್ತಾ ಇದ್ದೀರಾ ಅಂತ. ತಂದೆ ಮಕ್ಕಳ ಮಧ್ಯೆ ಜಗಳ ಆಗೋದು ಕಾಮನು, ಮತ್ತು ಅವ್ರು ಒಂದಾಗೋದು ಕಾಮನು, ಅದೆಲ್ಲ ನಿಮ್ಗೆ ಗೊತ್ತಿರೋದೆ. ಆ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಾನು ಯಾರನ್ನೂ ವಿಲನ್ ಮಾಡ್ತಾ ಇಲ್ಲ, ಸ್ಟೋರಿ ಅಷ್ಟೇ. ನಾನಿಲ್ಲಿ ನಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅದನ್ನೇ ನ್ಯಾಚುರಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ತಂದೆ ಮಕ್ಕಳು ಜಗಳ ಮಾಡ್ಕೊತಾರೆ, ಮತ್ತೆ ಒಂದಾಗ್ತಾರೆ. ಆ, ದುಡ್ಡು ಅನ್ನೋದು ಎಂಥ ಮನುಷ್ಯನು ಬದಲಾಯಿಸುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಶಿವರುದ್ರನ ತಗೊಂಡಿದ್ದೀನಿ ಅಷ್ಟೇ.
ಲೇ ದೊಡ್ಡನೆ, ಹರ್ಷ ಬನ್ನ ಬರ, ಆಂಬುಲೆನ್ಸ್ ಬಂತು. ಬಂತೇನ ಆಂಬುಲೆನ್ಸು? ಹ್ಞೂ ಬಂತು ಬಾರಲೇ. ಯಾಕಲೇ ದೊಡ್ಡನೆ ಹಿಂಗೆಲ್ಲ ಮಾಡ್ತಾ ಇದೆಯಲ್ಲೇ? ಅಲ್ಬೇಡ ಸುಮ್ಮನೆರ, ಅಲ್ಬೇಡ ಸುಮ್ಮನೆ, ಇನ್ನೇನು ಮಾಡ್ತೀಯಾ? ಅವಳು ಹಂಗೆ ಬಿದ್ದೋಗೋಳೆ, ಇನ್ನೇನು ಮಾಡೋಕ್ಕತ್ತದೆ? ಬೇರೆಯವ್ರ ಕನ ಕಣ್ಣು ಕಿಡ್ನಿ ಆಟೋ ಎಲ್ಲ ಕೊಡೋಣ ಸುಮ್ಮನೆರು. ಐದು ಆರು ಲಕ್ಷ ಬರ್ತದಂತೆ, ಏನ್ ಕನ ಉಪಯೋಗಕ್ಕನ ಆಗ್ತದೆ? ಕಿಡ್ನಿ ಒಂದು ಕಿಡ್ನಿ ಐದು ಲಕ್ಷ ಅಂತಲೇ, ಎರಡಲ್ಲೇನೆ ಸರೋಜಿಕ್ಕಿರೋದು ಹತ್ತು ಲಕ್ಷ ಬರ್ತದಲೇ. ಇವ್ನು ಯಾವ ನೀವ್ನ? ಹೌದಲ್ಲೇನಲ್ಲೇ, ನಾನು ಮರ್ತೇ ಹೋಗ್ಬಿಟ್ಟಿದ್ನಿ ನೋಡು.
ಲೇ ದೊಡ್ಡನೇ ಶಿಕೋನೆ ನೋಡು, ಅವಳು ಹುಟ್ಟಿದಾಗಿಂದ ನಾನು ಅವಳು ಕಷ್ಟ ಇಷ್ಟ ಪ್ರೀತಿ ತೋರಿಸಿದ್ದೀನಿ ಆಯ್ತಾ? ಅವಳಿಗ ಕಿಡ್ನಿಗಳು ಮಾರಿದ್ದು ಹತ್ತು ಲಕ್ಷ ದುಡ್ಡು, ಹನ್ನೆರಡು ಲಕ್ಷ ದುಡ್ಡು ಬಂದ್ರೆ ಅದು ನಂಗೆ ಕೊಡಬೇಕು. ನನ್ನ ಹೆಸ್ರಾಗ ಬ್ಯಾಂಕಾಗ ಹಾಕಂತೀನಿ. ಇನ್ನ ಕಣ್ಣು, ಆಮ್ಯಾಕ ಒಟ್ಟಾಗಿರೋ ಕಳ್ಳುಗಳು, ಆಟು ಅದೆಲ್ಲ ನೀವೇನ ಮಾಡ್ಕೊಂಡ್ರೆ ನಂಗೆ ಮಾತ್ರ ಕಿಡ್ನಿ ಮಾರಿರೋ ದುಡ್ಡು ಕೊಟ್ಬಿಡ್ಬೇಕಪ್ಪ. ಹ್ಞೂ, ನಾನು ಅವಳನ್ನ ಚೆನ್ನಾಗಿ ಸಾಕಿದ್ದೀನಿ.
ಹ್ಞೂ ಯಾಕೆ ಬಂದ್ಬಿಡು. ಓ ನನಗೆ ಬೇಕು ಕಿಡ್ನಿ ಮಾರಿರೋ ದುಡ್ಡು.
ಹ್ಞೂ ಹೋಗಲೇ ಹೋಗ, ನಂಗೆ ಬೇಕು.
ಓ ನಂಗೆ ಬೇಕಮ್ಮ ದುಡ್ಡು. ಏನಕ್ಕನ ಬೇಡನಮ್ಮ ದುಡ್ಡು, ಎಳೆ ಮಗುವತ್ತೆ ಮನೆಗ, ಅದಕ್ಕೆ ನಾಮಕರಣ ಎಲ್ಲ ಮಾಡಬೇಡನಮ್ಮ.
ಲೇ ಇವಾಗ ಆಟ ಮಾರಿರೋದು ಕಣ್ಣು ಮಾರಿರೋದು ನೀವಿಬ್ರು ಹಂಚ್ಕೊಂಡ್ರ, ಕಿಡ್ನಿ ಮಾರಿರೋದು ನಂಗೆ ಕೊಟ್ಬಿಡ್ರಿ. ಹ್ಞೂ ನನಗೆ ಬೇಕಪ್ಪ. ಐ ಊರ್ ಮಕ ಮುಚ್ಚಾಗ ಹೋಗು, ಬದುಕಿರೋ ನಮ್ಮ ಅಮ್ಮನ್ನ ಹಂಗಾಗಿಗೆಲ್ಲ ಮಾರ್ಬಿಟ್ಟು ದುಡ್ಡು ನಂಗೆ ಬೇಕು ನಂಗೆ ಬೇಕು ಅಂತ ಕಿತ್ಲಾಡ್ತಾವ್ರು ಇವರು. ಇವ್ರು ಏನು ಜನಗಳಮ್ಮ? ಥೂ ಅಜ್ಜಿ ನೋಡಪ್ಪ ಹರ್ಷ, ನಾನು ಇವಾಗ ಹೇಳ್ತಾ ಇದ್ದೀನಿ, ನಂಗೆ ಮಾತ್ರ ಕಿಡ್ನಿ ಮಾರಿರೋ ದುಡ್ಡಿಗೂ ಕೊಟ್ಬಿಡ್ಬೇಕು.
ಇಲ್ಲ ಹರ್ಷ, ಕಿಡ್ನಿ ಮಾರಿರೋ ದುಡ್ಡು ನಂಗೆ ಬೇಕು.
ಇವಾಗ ಈ ಸದ್ಯಕ್ಕೆ ಕಿಡ್ನಿ ಬೇಕು, ಆಮೇಲೆ ಆರ್ಟ್ ಬೇಕು, ಕಣ್ಣು ಬೇಕು ಅಂತ ಯಾರು ಬಂದಿಲ್ಲ. ನಾನು ಅದನ್ನೆಲ್ಲ ಫೀಸ್ ಮಾಡಿ ಇಟ್ಟಿರ್ತೀನಿ. ಯಾರಾದರೂ ಬಂದು ತಗೊಂಡ್ರೆ ನಿಮಗೆ ಕೊಡ್ತೀನಿ ದುಡ್ಡು, ಆಯ್ತಾ? ಇವಾಗ ಜಗಳ ಮಾಡ್ಕೊಂಬಿಡ್ರಿ.
ಹಂಗಾದ್ರೆ ಕೊಡಲ್ಲ ಬಿಡು. ಹ್ಞೂ ಇವಳು ಇಲ್ಲೇ ಇರಲಿ ಬಿಡು.
ಬೇಡ ಬೇಡ, ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಇಟ್ಕೊಂತೀನಿ ನಾನು. ಬೇಕಾದಾಗ ಯಾರಾದರೂ ಕಿಡ್ನಿ, ಕಣ್ಣು ಮತ್ತು ಲಿವರು, ಹಾರ್ಟು ಬೇಕಂತಂದ್ರೆ ಒಂದೊಂದೇ ಪಾರ್ಟು ಕಟ್ ಮಾಡಿ ಅವ್ರಿಗೆ ಹಾಕ್ತೀನಿ, ಸರಿನಾ?
ಆಗ್ಬೋದು ಆಗ್ಬೋದು.
ದುಡ್ಡು ಮಾತ್ರ ನೀನು ನಂಗೆ ಕೊಡ್ಬೇಕಪ್ಪ. ಎಷ್ಟು ದುಡ್ಡು ಬರ್ತೈತೋ ಎಲ್ಲ ಕೊಡ್ತೀನಿ, ನೀವೇ ಹಂಚ್ಕೊಳ್ರಿ.
ಹ್ಞೂ ಸರಿ ಸರಿ, ಆಯ್ತು ಆಯ್ತು. ಹ್ಞೂ ಹಂಗಾರೆ ಗ್ಲೂಕೋಸ್ ಹಾಕಿ ಕಿತ್ತಿ ಅವಳನ್ನ.
ಹ್ಞೂ ಗ್ಲೂಕೋಸ್ ಹಾಕಿರ್ತೀನಿ.
ಬಾ, ಆಂಬುಲೆನ್ಸ್ ಅಲ್ಲೇ ನಿಲ್ಸಿದೆಲ್ಲ, ಬಾ ಎತ್ಕೊಂಡೋಗ್ ಬಾ.
ಒಟ್ನಾಗ ನಮ್ಮ ಅಮ್ಮನ ಬದುಕೊಳ್ಳ, ನಮ್ಮ ಅಮ್ಮನ ಒಂದು ಗತಿ ಇಡ್ಸೋವರೆಗೂ ಇವರೆಲ್ಲ ನಿಂತೋಗಲ್ಲ. ಏನ್ ಸ್ನೇಹ, ಚೆನ್ನಾಗಿದ್ಯಾ? ಹ್ಞೂ ಬಾವ, ಹಬ್ಬಕ್ಕೆ ಬಂದವಳು ಇಲ್ಲೇ ಇದ್ದೀನಿ ಬಾವ. ನಮ್ಮ ಅಮ್ಮನ್ಗೆ ಏನೂ ಆಗಿಲ್ಲ, ಇಲ್ಲೇ ಇರ್ಲಿ ಬಿಡಿ ಬಾವ. ಲೈ ನಡಿಯ, ಬಾಯ್ ಮುಚ್ಕೊಂಡು ಮಲ್ಕೊಂಡಿದ್ದಾವೆ ಇರ್ತಾಳೆ ಅವಳನ್ನ ಚಾಕ್ರಿ ಮಾಡೋರು ಯಾರೇ? ಮಾಡೋರು ಯಾರು? ನೀನು ಮಾಡ್ತೀಯಾ? ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀಯಾ? ಹಾ ಇಲ್ಲಮ್ಮ, ನಾನು ಕರ್ಕೊಂಡೋಗಿಲ್ಲ.
ಏ ದಾರಿ ಬಿಡು, ಎತ್ಕೊಂಡೋಗ್ಲೆ. ಅವ್ನಿಗೆ ಶುಂಕರ್ ಉದ್ರಂಕ ಏನೋ ಆಕ್ಸಿಡೆಂಟ್ ಆಗದಂತೆ, ನಾವು ಆಸ್ಪತ್ರೆಗೆ ಹೋಗ್ಬೇಕು.
ಲೈ ಏನಕ್ಕೆ ಹೋಗೋದು ನೀನು ಆಸ್ಪತ್ರೆಕಾ?
ಏನಕ್ಕೆ ಹೋಗೋದ? ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಮಾವು ಬಂಚಮ್ಮ ನೀನು, ನಾವು ಬಿಟ್ರೆ ಇನ್ಯಾರಮ್ಮ ಅವ್ರೆ ಅವ್ರಗ? ನಾವೇ ಹೋಗಿ ನೋಡ್ತೀರಿ.
ಲೇ, ಹೇಳೋದ್ ಮಾತು ಕೇಳೋ. ನೀವು ಹೋದ್ ಸ್ವಲ್ಪ ದಾರಿ ಬಿಡ್ರಿ, ನಾನು ಎತ್ಕೊಂಡು ಹೋಗ್ಬೇಕು. ಇದೇನತ್ತೆ ಬ್ರೈನ್ ಏನೋ ಡೆಡ್ ಆಗಿ ಕೋಮಾಗ ಹೋದ್ರು ಅಂತ ಹೇಳಿದ್ರು, ನೀವು ನೋಡಿದ್ರೆ ಹಿಂಗ್ ನಿಂತ್ಕೊಂಡಿದ್ದೀರಾ?
ಲೇ ಏನೇ ಹಿಂಗೆ ಎದ್ಬಿಟ್ಟಿದ್ಯಾ ಯಾಕೆ?
ಯಾಕಪ್ಪ? ಓಹೋ, ಮೆತ್ತಗೆ ಹಾಸ್ಪಿಟ್ಲಿಗೆ ಸಾಗಿಸ್ಬಿಟ್ಟು ಇರೋ ಬರೋದ್ನೆಲ್ಲ ಕೊಯ್ಕೊಂಬಿಡೋಣ ಅಂತಿದ್ರೇನು? ನಂಗೇನು ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನಿಂತೋತಾ ಇದ್ದೆ ಅಷ್ಟೇ.
ಅಯ್ಯೋ ಹೋಗಿ ನಿನ್ನ ಮಕ್ ಮುಚ್ಚಾಗ, ನಾನೆಲ್ಲ ಅಷ್ಟೆಷ್ಟು ಕಾಸು ಬರ್ತವೆ ಅಂತ ನಾನು ಅನ್ಕೊಂಡ್ರೆ ನೀನೇನೆ.
ಹ್ಞೂ, ಕಾಸುಗಳು ಬರ್ತವೆ ಕಾಸುಗಳು. ಏ ಕಿಡ್ನಿ ಮಾರಿರೋ ಕಾಸುಗಳು ನಂಗೆ ಕೊಡ್ರ? ಯಾರು ನಿನ್ನುವ ಕಿಡ್ನಿಗ್ಲ ಬಾ, ಇಲ್ಲ ಕೊಯ್ದ್ಬಿಟ್ಟು ಮಾರ್ಬಿಡ್ತೀನಿ. ಇದೇ ನಮ್ಮ ಸರೋಜಿ ಮಾತಾಡ್ತಂಗವಳೆ. ಎಲ್ಲ ಸರೋಜಿ ಎದ್ಬಿಟ್ಟಿದ್ಯಲ್ಲೇ? ಹ್ಞೂ, ಹೇಳ್ತೀರ ಮಲ್ಕೊಂಡಿದ್ರೆ ಆಮೇಲೆ ಅಷ್ಟೇ ಇನ್ನ. ಹ್ಞೂ, ಪೀಚುಗಳು ಪೀಚುಗಳು ಮಾಡಕ್ತಾ ಇದ್ರೆ. ಅಯ್ಯೋ ನೀನು ಬೈಕ್ ಮುನ್ನಕ, ನಾನು ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲೇ. ಹಾಂ, ಹತ್ತು ಲಕ್ಷ ಹನ್ನೊಂದು ಲಕ್ಷ ದುಡ್ಡು ಬರ್ತದೆ ಅಂತ ಎದ್ಬಿಟ್ಟಿದ್ಯಲ್ಲ ನೀನು. ಬಾಯಿ ಮುಚ್ಕೊಂಡು ಹೋಗಿಲ್ಲ ಅತ್ತ. ಅತ್ತೆ, ಇವರೆಲ್ಲ ಫೋನ್ ಮಾಡಿದಾಗ ಕೋಮಾಗ ಹೋದ್ಲು ಅಂತ ನಾನೇ ಹೇಳ್ತು, ಈ ಥರ ಮಾಡ್ರಿ, ಕೋಮಾಗ ಹೋಗಿಲ್ಲ ಎಲ್ಲಿಗೂ ಹೋಗಿಲ್ಲ ಅಂತ. ನಿಮ್ಗೇನು ಆಗಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಮಾವನ್ಗೆ ಐಡಿಯಾ ಕೊಟ್ಟಿದ್ದೆ ನಾನು. ಒಳ್ಳೆ ಕೆಲಸ ಮಾಡಿದ್ಯಾ ಹೇಳಪ್ಪ. ಹ್ಞೂ, ಹಳೆಮಯ್ಯ ಒಳ್ಳೆ ಗನಂದಾರಿ ಕೆಲಸನೇ ಮಾಡಿದ್ಯಾ. ಹಂಗಾದ್ರೆ ದಿನಕ್ಕೆ ಒಂದು ತಪ್ಪಲೆ ಖಾಲಿ ಆಗ್ತದಿತ್ತು, ಇವಳೇ ತಿಂತಾ ಇದ್ದಿದ್ದು.
ಹ್ಞೂ, ಇನ್ನು ನೀವು ತಿಂದ್ರೆ ಏನು ಮನೆಗೆ ದೇವ್ರು ಬಂದು ತಿನ್ಕೊಂಡು ಹೋಗ್ತಾ ಇದ್ವಾ? ನೀನು ನೋಡಮ್ಮ ನಿನ್ ಕೆಲಸ, ಇವಳು ಎಂತವಳಂತ ನಿನ್ಗೇನು ಗೊತ್ತಿಲ್ಲೇನಮ್ಮ?
ಅತ್ತೆ, ಅಪ್ಪಿ ತಪ್ಪಿನೂ ಇನ್ನೊಂದ್ಸರಿ ಏನಾದರೂ ಈ ಥರ ನಾಟಕ ಮಾಡಿದ್ರೆ ನೀವು ನಿಜವಾಗ್ಲೂ ಎತ್ಕೊಂಡೋಗಿ ಕಿಡ್ನಿ ಎಲ್ಲ ಮಾರ್ಬಿಡ್ತೀನಿ. ನಾನು ಇವಾಗೇ ಹೇಳ್ತಾ ಇದ್ದೀನಿ, ಹುಷಾರಾಗಿರ್ರಿ. ಇಷ್ಟು ದಿನ ಇದ್ದಂಗಿಲ್ಲ, ಇನ್ನು ಮುಂದೆ ಹುಷಾರಾಗಿರ್ಬೇಕು ನೀವು. ಹ್ಞೂ, ನೀನು ಸರಿಯಾಗೋಣ ಬಿಡು. ಹ್ಞೂ ನೋಡಿ ಅತ್ತೆ, ಇನ್ಮೇಲಾದ್ರೂ ಹುಷಾರಾಗಿರಿ. ನೀವು ಅತಿ ಬುದ್ಧಿವಂತಿಕೆ ತೋರಿಸಿದಿರಂದ್ರೆ ತಗೊಂಡೋಗಿ ಎಲ್ಲ ಕೊಯ್ದ್ಬಿಟ್ಟು ಮಾರ್ಬಿಡ್ತೀನಿ, ಹುಷಾರು. ಸರಿ ಮಾವ, ಹೋಗ್ತೀನಿ. ಆಯ್ತಲ್ಲ ಬಂದಿದ್ದ ಕೆಲಸ.
ಇವಳಿಗೇನೋ ನೀವೇ ಅಷ್ಟು ಬುದ್ಧಿ ಕಲಿಸ್ಬೇಕಪ್ಪ.
ಈ ಸತಿ ಏನಾದರೂ ತಲೆಗೆಲ್ಲ ಸುತ್ತಿ ಬಿದ್ದೋಗೋಳಂದ್ರೆ ಫೋನ್ ಮಾಡಿ, ಆಂಬುಲೆನ್ಸ್ ಸಮೇತ ಬರ್ತೀನಿ.
ಹ್ಞೂ, ಹಂಗೆ ಮಾಡು ಹಂಗೆ ಮಾಡು. ಹ್ಞೂ, ಈ ವರ್ಷ ಕೇಳಿದ್ರೆ ಕಿಡ್ನಿಗಳಿಗೆಲ್ಲ ಹತ್ತತ್ತು ಲಕ್ಷ ಆಗ್ತದಲ್ಲ ಹರ್ಷ?
ಹತ್ತು ಆತೈತೆ, ಹದಿನೈದು ಆತೈತೆ.
ಈ ಸತಿ ನನ್ನ ತಲೆ ಸುತ್ತ ಬಿದ್ದಾಳಂದ್ರೆ ಈ ನಿಂಗೆ ಫೋನ್ ಮಾಡೋದು ನಾನೇ.
ಹಾಗೆ ಮಾಡು ಚಿಕ್ಕಮ್ಮವ. ಈ ಕಿತಾಪತಿ ನಿಂದ
ಹ್ಞೂ, ಇನ್ನೇನು ಅನ್ಕೊಂಡಿದ್ಯಾ? ಹಾಂ, ಇಲ್ಲ ಇವಾಗ ತಲೆ ಸುತ್ತಿ ಬೀಳು ನೋಡೋಣ, ಬೀಳು.
ನಂಗ್ ಬರ್ತಾ ಇರೋ ಕೋಪಕ್ಕೆ ಕತ್ತಿಸ್ಬೇಕು ಅನ್ಸೈತಿ ನಿನ್ನ.
ಇಸ್ಕಿದ್ಯಾ ಇಸ್ಕಿದ್ಯಾ ಕತ್ತು.
ಸರಿ ಮಾವ, ಬರ್ಲ ಮಾವ.
ಹ್ಞೂ ಸರಿನಪ್ಪ, ನೀನು ಬಂದು ಒಳ್ಳೆ ಕೆಲಸ ಮಾಡಿದೆ. ನೀನು ಹೇಳಿಲ್ಲ ಅಂತಂದಿದ್ರೆ ನಾವು ಏನೋ ಅಂತ ಅನ್ಕೊಂಡು ಸುಮ್ಮನೆ ದಿಗ್ಲು ಬಿಟ್ಕೊಂಡಿರ್ತಾ ಇದ್ರಪ್ಪ ಹರ್ಷ.
ಅಯ್ಯೋ, ಇಂಥ ಆಟಗಳನ್ನೆಲ್ಲ ನಾವು ಎಷ್ಟು ನೋಡಿಲ್ಲ ಮಾವ.
ಆ ಎಲೆ ಹರ್ಷ, ನಾನೆಲ್ಲೋ ಕಾಸು ಬರ್ತದೆ ಅಂತ ಅನ್ಕೊಂಡಿದ್ನಲ್ವ?
ಏ ಅತ್ತೆಗೆ ಏನೂ ಆಗಿಲ್ಲ, ಸುಮ್ಮನೆ ಚಿಕ್ಕಮ್ಮವ.
ಹ್ಞೂ ಹೋಗ್ಲಿ ಬಿಡು, ನಿನ್ ಕಾರ ಗೊತ್ತಿದ್ಯಾ?
ಹ್ಞೂ.
ಏ ದೊಡ್ಡನ ನಡಿ, ಅವ್ರು ರುದ್ರನ ಶಿವನ ಹಂಗೆ ನೋಡ್ಕೊಂಬರೋಣ. ಅಲ್ಲಿ ಬಿಡು ನಡಿ ಹರ್ಷ, ನಮ್ಮ ರುದ್ರನ್ಕ ಶಿವನ್ಗೆ ಆಕ್ಸಿಡೆಂಟ್ ಆಗೈತೆ.
ಏ ಆಕ್ಸಿಡೆಂಟ್ ಆಗಿರೋದಲ್ಲ ಅದು, ಯಾರೋ ಹೊಡೆದಿರೋದು.
ಹ್ಞೂ, ಅಯ್ಯಯ್ಯೋ ಏನೋ ಹಿಂಗೆ ಹೇಳ್ತಾ ಇದೆಯಾ? ನಡಿಯ ಹೋಗೋಣ.
ಏನಮ್ಮ ಸರೋಜಾ ದೇವಿ, ಯಾಕೆ? ಹಾಂ, ನಿನ್ನ ಆಟ ಇಲ್ಲೇನೂ ನಡೆಯಲ್ಲ ಆಯ್ತಾ? ಮನೆಗೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಬಿದ್ದಿರ್ಬೇಕು. ನೀನು ನಾಟಕ ಆಡಕ್ಕೆ ಬಂದರೆ ಮುಂಚಿನ ಥರ ನಿನ್ನ ಬಾಲ ಕಟ್ ಮಾಡೋಕ್ಕೆ ಜಾಸ್ತಿ ಜನ ಅವ್ರೆ, ನೋಡ್ಕೊಂಬಿಡು. ಲೈ, ಯಾಕೆ ಕುಡ್ದಿಗಿರ್ತಿದ್ಯೇನೋ? ನಾನು ಮುಂದೆ ಬಂದು ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯನೇ ನಿನಗ? ನೀನು ಮುಂದೆನೂ ಮಾತಾಡ್ತೀನಿ, ನಿಮ್ಮ ಅಪ್ಪನ ಮುಂದೆನೂ ಮಾತಾಡ್ತೀನಿ. ನಿನ್ನ ಥರ ಸಿಲ್ಲಿ ಅಲ್ಲ ನಾನು, ತಿಳ್ಕೊಂಬಿಡು.
ನೀನು ಮಲ್ಕೊಂತ ಇದ್ದಿದ್ದು, ಎದ್ದು ಸ್ನೇಹ ಜೊತೆಗೆ ಪುಂಗಾಣಿಗೆ ಹೊಡಿತಾ ಇದ್ದಿದ್ದು, ಅವಳು ತಟ್ಟೆಗೆ ತಟ್ಟೆಗೆ ಊಟ ತಂದ್ಕೊಡ್ತಾ ಇದ್ದಿದ್ದು ನಮ್ಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಬಿಟ್ಟಿದ್ದೀನೋ? ಹಾಂ, ಗೊತ್ತಾಗಲ್ಲ ಅಂತ ಅನ್ಕೊಂಬಿಟ್ಟಿದ್ಯಾ? ಏ, ನನ್ನ ದುಡ್ಡು ಹೋಗಿರೋದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ನನ್ನ ಹೊಟ್ಟೆ ಉರಿತೈತೆ, ನಿನಗೇನೇ ಆಗ್ಬೇಕು? ನನ್ನ ದುಡ್ಡು ಅದು, ನನ್ನ ದುಡ್ಡು. ನಿನ್ನ ದುಡ್ಡು ನಾವು ಯಾರೋ ಕತ್ಕೊಂಡು ಹೋಗೋರಲ್ಲ, ಹುಡ್ಕೋ, ಹುಡುಕ್ಬಿಟ್ಟು ಗೀಸ್ಕೊಂಬಾ. ಅದಕ್ಕೆ ಮನೆ ಒಳಗೆ ಕಳ್ಳಾಟ ಆಡ್ತೀಯ ನೀನು? ಹಾಂ, ಕಳ್ಳಾಟ ನಿಂಗೆ ಹೋಗ್ತಾ ಇದ್ರೆ ದುಡ್ಡು ಎತ್ಕೊಂಬಾ. ಸುಮ್ ಸುಮ್ಮನೆ ಮನೆ ಒಳಗಿನ ಕಳ್ಳಾಟ ಆಡಿದ್ದೆ ಅಂದರೆ ಮುರ್ದು ಬಿಡ್ತೀನಿ ಕೈ ಕಣ್ಣ, ನೋಡ್ಕೋ. ಯಾರ ಹತ್ರ ಮಾತಾಡ್ತಾ ಇದೀಯೇ? ನಿನ್ನ ಹತ್ರನೇ? ಇನ್ಯಾರ ಹತ್ರ ಮಾತಾಡ್ತಾ ಇದ್ದೀನಿ? ನನ್ನ ಹತ್ರ ಏನೋ ಮಾತಾಡೋದು? ನನ್ನ ಹತ್ರ ಏನು ಮಾತಾಡೋದು ನೀನು? ನನ್ನ ಹತ್ರ ಏನೋ ಮಾತಾಡೋದು ನೀನೇನು? ನನ್ನ ಹತ್ರ ಮಾತಾಡೋದು? ಲೈ, ತೆಗಿಯ ಕೈಯೇ, ತೆಗಿಯ ಕೈಯೇ. ನನ್ನ ಹೊಡಿತೀಯ? ನನ್ನ ಹೊಡಿತೀನಿ, ನನ್ನನ್ನೇ ಹೊಡಿತೀಯ? ಹೊಡಿಯ ನೋಡೋಣ, ಹೊಡಿಯ ನೋಡೋಣ, ಹೊಡಿಯ ನೋಡೋಣ. ಅಲ್ಲೇ ಪೋ ಸುಡಿಯೇ. ಏನೇ ಮಾಡ್ತೀಯ? ಏನೇ ಮಾಡ್ತೀಯ? ಏನು ಮಾಡ್ತೀಯ? ಏನು ಮಾಡ್ತೀಯ? ಏನು ಮಾಡ್ತೀಯ? ಅಕ್ಕ, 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 ಲೇ, ಯಾಕ್ರಿ ಹಿಂಗ್ ಕಿತ್ಲಾಡ್ತಾ ಇದ್ದೀರಿ? ಇರುಗುಂಡತೆ, ಇವಳ್ದು ಬಾರಿ ಬಾರಿ ಆಗೋಗ್ಬಿಟ್ಟದೆ ಇವಳ್ದು. ಬಲೆ ದುರಂಕರ ಬೀಳ್ತಾವಳೆ, ಇವಳ್ಗೊಂದು ಗತಿ ಕಾಣಿಸ್ತೀನಿ. ಲೇ, ನೀನ್ ನಂಗೊಂದು ಗತಿ ಕಾಣಿಸ್ತೀಯ, ಇವತ್ತು ನಾನು ನಿಂಗೊಂದು ಗತಿ ಕಾಣಿಸ್ತೀನಿ ನೋಡ್ತಾರೆ. ಇವತ್ತು ನೀನು ಇಲ್ಲ ಅನ್ಸ್ತೀನಿ ನೋಡ್ತಾ ಇರೆ. ಏ, ಅವಳು ಗೀತಿ, ಎದ್ದೇಳ ಮೇಲಕ್ಕೆ. ಏ ಗೀತಾ, ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ. ಇಲ್ಲ ಇರು ಗುಂಡತೆ, ಇವಳು ಕೇಳ್ತಾಳೆ, ನಿಂಕ ಎರಡು ಕೋಟಿ ದುಡ್ಡು ಕೊಡ್ತೀನಿ, ಮಗುನ ನಂಗೆ ಕೊಟ್ಬಿಟ್ಟು ನೀನು ನನ್ನ ಗಂಡನ್ ಬಿಟ್ಬಿಟ್ಟು ಹೋಗು ಅಂತ. ಲೇ, ಅವಳು ಎಲ್ಲ ಕೇಳ್ತಾಳೆ, ಅವಳಿಗೆ ತಲ್ಕಾಯಿ ಸರಿ ಇಲ್ಲ, ಎದ್ದೇಳ ಮೇಲಕ್ಕೆ ನೀನು, ಅವಳನ್ನ ಬಿಡೆ ನೀನು. ಲೇ ಅಂಬೂಜಿ ಬಾರಲೇ. ಅಯ್ಯೋ ಹೋಗಿ ಇವ್ರ ಮಾಕ್ ಮುಚ್ಚೋಗ, ಎಮ್ಗೊಟ್ಟಿಗ್ಲಿದ್ದಂಗವ್ರೆ ಬಿಡ್ಸಕ್ ಹೋಗಿ ನಾನೇ ದಬ್ಗಿ ಬಿಟ್ಟು ನಡುಗಿರು ಮುರ್ಕೊಂಡ್ರೆ ಯಾರ ಹತ್ರ ನೀನು ಹೋಗಿ ಅಮ್ಮ ಈ ಕಾಲದಾಗ?
ಹಂಗಂತೇನೆ? ಅಯ್ಯ ನಾನು ಹೋಗಲ್ಲ ಹೋಗಮ್ಮ, ನೀನು ಹೇಳ್ದಂಗೆ ಈ ವಯಸ್ಸಿನಾಗ ಯಾಕೆ ಬೇಕು? ಅವರು ಒಗ್ಗಟ್ಟು ಮುಟ್ಗ ಅವರೇ ತೆಳಗಿಳಿದ್ರೆ ನಡುಗಿಡು ಮುರ್ಕೊಂಡ್ರೆ ಯಾರ ಹತ್ರ ಇವಾಗಿನ ಕಾಲದಾಗ? ನೀನು ಹೋಗಿ ನೀನು.
ಎದ್ದೇಳ್ರಿ, ಎದ್ದೇಳ್ರಿ ಮೇಲಕ್ಕೆ ಎದ್ದೇಳ್ರಿ ನಿಮ್ಮ ಮಟ್ಗುದಾಗ. ಲೇ ಸಾವಿತ್ರಿ, ಸಾವಿತ್ರಿ, ಲೇ ಸ್ನೇಹ,
ಲೇ ಇದ್ಯಾಕ್ಲೆ ಹಿಂಗ್ ಬಂದು ಬಿದ್ದೋದೆ ಅವ್ರ ಮೇಲೆ?
ಅಕ್ಕ ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ, ಅದ್ಯಾರೋ ತಿಳ್ಬಿಟ್ರು ನನ್ನ. ಮೋ ಅಮ್ಮ, ಏನಮ್ಮ ಬಂದಿರೋದು ನಿಮ್ಗ? ಜುಟ್ಟುಗಳು ಹಂಗಿರ್ಕೊಂಡು ಕೂತಿದ್ದೀರಾ? ಹೇಳಿ ಅವಳ ಸ್ನೇಹ ಇವಳು ಎಳ್ಸ ಆ ಕಡೆಗೆ ಬಿಡ್ಬಾರೆ. ಗೀತಾ ಆಂಟಿ, ಏನಂಟಿ ನಿಮ್ಗೆ ಬಂದಿರೋದು ಈ ಸಾವು ಸಾಯ್ತೈತಿಯ ಬಾಂಟಿ ಕಡೆ? ನಾನೇನೆ ಈ ಸಾವು ಸಾಯ್ತಾ ಇರೋದು? ನಿಮ್ಮ ಅಮ್ಮನೇ ಸಾಯ್ತಾ ಇರೋದು? ನಿಮ್ಮ ಅಮ್ಮನೇ ಫಸ್ಟ್ ನಾನು ಜುಟ್ಟು ಇಟ್ಕೊಂಡಿದ್ದು ಯಾಕೆ ಇಟ್ಕೊಬೇಕಾಗಿತ್ತು? ಅಮ್ಮ ಬಿಡಮ್ಮ ನೀನು.
ಗುಂಡಜ್ಜಿ ಹಂಗ ಬಾಪ, ಇವ್ರು ಜಗಳ ಮಾಡ್ಕೊಂತವ್ರ, ಹಂಗೆ ಬಿಡ್ಸ್ಬಾ.
ಏನಪ್ಪ ಮಲ್ಲೇಶಿ?
ಏ ಗಂಡಸ್ರು ಜಗಳ ಮಾಡ್ಕೊಂಡ್ರೆ ಬಿಡ್ಸ್ಬೋದು, ಹೆಂಗ್ಸ್ರು ಜಗಳ ಮಾಡ್ಕೊಂಡ್ರೆ ಬಿಡ್ಸಕ್ಕಾಗಲ್ಲ. ನಿನ್ನ ಹತ್ರ ಒಂದು ಮಾತು ಕೇಳಬೇಕು, ಬೈಲೆ.
ಮೋ ಎದ್ದೇಳಮ್ಮ. ಅಂಬುಜಿ, ನೀನು ಪುಣ್ಯ ಮಾಡಿದ್ಯಾನು. ತಾತನು ಇಬ್ರನ್ ತಿಳ್ಕೊ ನನ್ನ ಮನೆ ಕೊಟ್ಟವನೆ. ನಿಮ್ಮ ಪಾಡಕ್ ನೀನು, ಆ ಗೌರಜ್ಜಿ ಪಾಡಕ್ ಗೌರಜ್ಜಿ ಅವಳೆ. ನೋಡ್ದಾ, ಇವ್ರಿಬ್ರು ಜುಟ್ಟು ಇಟ್ಕೊಂತ ಇರೋದು. ಹ್ಞೂ ಲೇಸ್, ನೀ ನೀನು ಹೇಳ್ತಾ ಇರೋದು ನಿಜವೇಲೆ? ಹ್ಞೂ ಲೇ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ನಿನಗೊಂದು ಗತಿ ಕಾಣಿಸ ಕಾಣಿಸ್ತೀನಿ. ನಾನು ಅಷ್ಟೇ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ.
ಗುಂಡಜ್ಜಿ ಬೈಲೆ.
ಏನಪ್ಪ ಮಲ್ಲೇಶಿ?
ಹೆಂಗವ್ರಪ್ಪ ರುದ್ರನು ಶಿವನು? ಅದೇ ರುದ್ರ ಮಾವ ಅಂತಾರಲ್ಲ, ಅವ್ರಿಗೇನೋ ಸ್ವಲ್ಪ ಜಾಸ್ತಿನೇ ಏಟಾಗಿದೆ, ಒಂದು ಕೈ ಒಂದು ಕಾಲು ಸ್ವಾಧೀನ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅವ್ರಿಗೆ ಜ್ಞಾಪಕ ಶಕ್ತಿ ಬಂದಿಲ್ಲ. ಈ ಶಿವ ಅಂತಾರಲ್ಲ, ಅವ್ರಿಗೆ ಸ್ವಲ್ಪ ಕಣ್ಣೆಲ್ಲ ತೆಗಿತಾರೆ, ನೋಡ್ತಾರೆ, ತಲೆಗೆ ಬಿತ್ತಿರೋದೆಲ್ಲ ಬೇಗ ವಾಸಿ ಆಗಲ್ಲಂತೆ.
ನೋಡಪ್ಪ, ಎಂಥ ಕೆಲಸ ಆಗೋಯ್ತು.
ಅಜ್ಜಿ, ಇಲ್ಲಿಗೆ ಬಂದಿದ್ದಾಳಲ್ಲ ಗುಂಡ ಗುಂಡಮ್ಮ ನಿಮ್ಮ ತಂಗಿ ಅಂತ.
ಹ್ಞೂ
ಅವ್ರ ಮಕ್ಳು ಎಷ್ಟು ಜನ ಅಜ್ಜಿ?
ಮಗನೊಬ್ಬನು ಮಗಳೊಬ್ಳು.
ಓ, ಮಗಳು ಇದ್ದಾಳಾ?
ಹ್ಞೂ, ಅವಳಪ್ಪ, ಅಲ್ಲೇ ಪಕ್ಕದಾಗೆ ಊರು ಕೊಟ್ಟಿರೋದು. ಗಂಡಿಲ್ಲ, ಸತ್ತೋಗ್ಬಿಟ್ನು.
ಯಾವ ಊರ್ಗಜ್ಜಿ? ಆ ಯಮ್ಮನ ಹೆಸ್ರೇನು?
ಆ ಅಮ್ಮನ ಹೆಸರು ಪ್ರೇಮ ಅಂತ. ಅಲ್ಲೇ ಪಕ್ಕದಾಗೆ ಸೊರಕಾಯಿನಹಳ್ಳಿ ಅಂತದೆ, ಅಲ್ಲಿ ಕೊಟ್ಟಿರೋದು.
ಓ ಹೌದಾ?
ಯಾಕಪ್ಪ?
ಪಾಪ ಅವರು ನೋಡಿದ್ರೆ ಬಡವ್ರ ಥರ ಕಾಣಿಸ್ತಾರೆ, ಸಹಾಯ ಮಾಡೋಣ ಅಂತ.
ಓ ಹಂಗಾ? ಹ್ಞೂ ಸರಪ್ಪ, ಆಯಿತು.
ಸರಿ ಅಜ್ಜಿ, ನಂಗೆ ಸ್ವಲ್ಪ ಕೆಲಸ ಐತೆ, ನಾನು ಹೋಗಿ ಬರ್ತೀನಿ.
ಹ್ಞೂ ಸರಪ್ಪ. ಮುಂದುವರಿಯುವುದು.